ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ ಸಂಸ್ಥೆಯ 12ನೇ ವಾರ್ಷಿಕೋತ್ಸವದ ಅಂಗವಾಗಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಹಾಗೂ ಅತಿ ಹೆಚ್ಚು ಬಾರಿ ರಕ್ತದಾನ ಮಾಡಿದವರ ಅಭಿನಂದನಾ ಕಾರ್ಯಕ್ರಮ ನಡೆಯಿತು. ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತ ಚಲನಚಿತ್ರ ನಿರ್ದೇಶಕ ಯಾಕೂಬ್ ಖಾದರ್ ಗುಲ್ವಾಡಿ ಮಾತನಾಡಿ, ಜಾತಿ, ಮತ, ಧರ್ಮವನ್ನ ಮೀರಿ ಜೀವ ಉಳಿಸಲು ಅಗತ್ಯವಾದ ರಕ್ತ ಸೌಹಾರ್ದಕ್ಕೆ ಪೂರಕವಾಗಿದೆ. ಹಸಿವು ಮುಕ್ತ ಜಗತ್ತು ರೂಪಿಸುವ ಹಾದಿಯಲ್ಲಿ ಬಡವರಿಗೆ ನೆರವು ಸಹಿತ ಮಲಬಾರ್ ಗೋಲ್ಡ್ ಸಂಸ್ಥೆಯ ಸಾಮಾಜಿಕ ಕಳಕಳಿ ಶ್ಲಾಘನೀಯ ಎಂದು ಹೇಳಿದರು. ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ ಸಂಸ್ಥೆಯ ಮುಖ್ಯಸ್ಥ ಹಫೀಜ್ ರೆಹಮಾನ್ ಮಾತನಾಡಿ, ಸಂಸ್ಥೆಯ ಲಾಭಾಂಶದಲ್ಲಿ 5%ರಷ್ಟು ಮೊತ್ತವನ್ನು ಮಲಬಾರ್ ಚಾರಿಟೇಬಲ್ ಟ್ರಸ್ಟ್ ಮೂಲಕ ಹೆಣ್ಮಕ್ಕಳಿಗೆ ವಿದ್ಯಾರ್ಥಿ ವೇತನ, ಹಸಿವು ಮುಕ್ತ ಜಗತ್ತು, ಅಜ್ಜಿ ಮನೆ, ಮೈಕ್ರೋ ಲರ್ನಿಂಗ್ ಸೆಂಟರ್ ಮೂಲಕ ದೇಶದಲ್ಲಿ 282 ಕೋಟಿ ರೂಪಾಯಿ ಹಾಗೂ ಕರ್ನಾಟಕದಲ್ಲಿ 40.88 ಕೋಟಿ ರೂಪಾಯಿ ವಿನಿಯೋಗಿಸಲಾಗಿದೆ ಎಂದು ನುಡಿದರು. ಅಜ್ಜರಕಾಡು ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯ ರಕ್ತನಿಧಿ ಕೇಂದ್ರದ ಮುಖ್ಯಸ್ಥೆ ಡಾಕ್ಟರ್ ವೀಣಾ ಕುಮಾರಿ, ಮುಂಡ್ಕೂರು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಸುರೇಂದ್ರ ಶೆಟ್ಟಿ, ತುಳುನಾಡ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಫ್ರಾಂಕ್ಲಿ ಡಿಸೋಜಾ ಮಾತನಾಡಿದರು. ಒಟ್ಟು 118 ಯೂನಿಟ್ ರಕ್ತವನ್ನು ಸಂಗ್ರಹಿಸಲಾಯಿತು. ದಿಶಾನ್ ಪೂಜಾರಿ, ಶಾಂತಾರಾಮ್ ಮೊಗವೀರ, ವಿನುತಾ ಕಿರಣ್, ಜಯರಾಜ್ ಸಾಲಿಯಾನ್, ಅಬ್ದುಲ್ ಹಮೀದ್ ಉಚ್ಚಿಲ, ನಿತ್ಯಾನಂದ ಅಮೀನ್, ಚೇತು ಶಂಕರ್ಪುರ, ಜಾಕೀರ್ ಹುಸೇನ್, ಶ್ರೀನಿವಾಸ್ ಪ್ರಸಾದ್ ಮಯ್ಯ ಅವರನ್ನು ಅತಿ ಹೆಚ್ಚು ರಕ್ತದಾನ ಮಾಡಿ ಸಮಾಜಕ್ಕೆ ನೀಡಿದ ಕೊಡುಗೆ ಪ್ರೇರಣೆಗಾಗಿ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ನ ವ್ಯವಸ್ಥಾಪಕರಾದ ಪುರಂದರ ತಿಂಗಳಾಯ, ಮುಸ್ತಾಫಾ ಎಕೆ, ಗುರುರಾಜ್, ತಂಜಿಮ್ ಶಿರ್ವಾ ಉಪಸ್ಥಿತರಿದ್ದರು.
ಹಾಗೆಯೇ ದೇಶ ವಿದೇಶಗಳಲ್ಲಿ, ಅಂತಾರಾಷ್ಟ್ರೀಯ ಮಟ್ಟಗಳಲ್ಲಿ ಕೂಡ ಈ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ ಈ ಸಂಸ್ಥೆಯು ಬೆಳಗಲಿ. ಹಾಗೆಯೇ ಈ ಸಮಾಜಕ್ಕೆ ಒಳಿತಾಗಲಿ. ಇವರ ಆದಾಯದ 5%ನ್ನು ಈ ಸಮಾಜಕ್ಕೆ ನೀಡುವಂಥ ಈ ಕಾರ್ಯಕ್ರಮ ಇನ್ನು ಉತ್ತಮ ರೀತಿಯಲ್ಲಿ ಈ 5ರಿಂದ 10, 10%ಕ್ಕೆ ಏರಿಸಿ ಈ ಸಮಾಜ
All the faculty members. Malabar ಗೋಲ್ಡಲ್ಲಿ actually ಹೇಳೋದಂದರೆ, ಹಲವಾರು ವರ್ಷಗಳಿಂದ ವಾಲಂಟಿಯರ್ ಬ್ಲಡ್ ಡೊನೇಷನ್ ಕ್ಯಾಂಪ್ಸ್ ಮಾಡ್ತಾ ಬರ್ತಾ ಇದ್ದಾರೆ, and it is always a lot of collections from here. ಇದು ಒಂದು ಸಂಸ್ಥೆಯ ಅಚೀವ್ಮೆಂಟ್ಸ್ ಆಗಿ ಕಾಂಟ್ರಿಬ್ಯೂಷನ್ ಇರಬಹುದು. ಸರ್ ಹೇಳಿದ ಹಾಗೆ ಅವರ ಪ್ರಾಫಿಟ್ಸಲ್ಲಿ ಅರೌಂಡ್ 5% ಅವರು ಈ ಎಲ್ಲ ಸೋಷಿಯಲ್ ಆ್ಯಕ್ಟಿವಿಟೀಸ್ಗೆ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದರು. It can be education, ಯಾವ ಹೆಣ್ಮಕ್ಳಿಗೆ ಎಜುಕೇಷನ್, ಅವರ ಮದುವೆ ಸಮಾರಂಭಕ್ಕೆ, ಅಥವಾ ಅವ್ರು ಹೇಳಿದಂಥ 140 bedded hospitals, accommodations in Bangalore, wherein all the destitutes and old age people are looked out and treated into. ಹಾಗೂ ಇದ್ದಂಥ ಈ ರಕ್ತದಾನ ಶಿಬಿರ ಕೂಡ ಒಂದು ಆಗಿರ್ತದೆ. ಆಲ್ the social activities. ಹಾಗೆ ಇಲ್ಲಿದ್ದ entire team had contacted me. ಯಾಕಂದರೆ ಒಂದು ವಿಶೇಷತೆ ಅಂದರೆ, ಯಾವುದೇ ಒಂದು ಹಾಸ್ಪಿಟ್ಲಲ್ಲಿ ಇದ್ದಂಥ ಯಾವುದೇ ಒಂದು ಪೇಷಂಟ್ಗೆ ಇಟ್ಸ್ ಅವರಿಗೆ ಇದ್ದಂಥ ಮೀಲ್ಸ್ ಫ್ರೀ ಆಗಿ.
ಇನಿ ಮಲಬಾರ್ ಗೋಲ್ಡ್ ತಗಲ ಆಯೋಜನೆ ಮಲ್ದೆರ್.
ಈ ಆಯೋಜನೆ ಇನಿ 10 ಜನಕ್ಕೆ ಸನ್ಮಾನ ಮಾಡಿದರು. ಬಡದ ವಿಶೇಷವಾದ ಒಂದೊಂಜಿ ಮಾನದಿಗೆ ಮಲ್ಪುನಂಚಿನ ಈ ಮಲಬಾರ್ ಗೋಲ್ಡ್ ದುಂಬುದಿಂಚಿ ನಡತೊಂದು ಬತ್ತಿನಂಚಿನ ಪದ್ಧತಿ. ಯಾನ್ ಮಲಬಾರ್ ಗೋಲ್ಡ್ ಈ ಒಂಜಿ ಸಂಸ್ಥೆದ ಬಗ್ಗೆ ಪನ್ಪಿನಾಂಡ, ಯಾನ್ ಕರಿನ ಒಂಜಿ 3 ವರ್ಷದಿಂಚಿ ಯಾನ್ ತೂಯಿನ ಮಟ್ಟಕ್ಕೆ ಒಂದೇ ಉಡುಪಿ ಈ ಪರಿಸರಡ್ ಈ ಕಾಂಡದ ಪೊರ್ತುಡು ನಮ್ಮ ತಿನಸನ ಪಟ್ಟು ನಂಚಿನ ಈ ಬೋಡಾಪಿನ ನಿರ್ಗತಿಕ ನಗಲಿ ರಸ್ತೆ ಬದಿಟ್ ಇಪ್ಪುನಂಚಿನ ಅಸಹಾಯಕರು ಮತ ಜೊತೊಂದಿಪ್ಪುವೆರ್.